सिद्धेश्वर बैंक चुनाव लिए ಹಳೆ ಪೆನಲ್ಗೆ ಇಡೀ ಜಿಲ್ಲೆ ಜನ ಸಹಕಾರ ಮಾಡಿದ್ದಾರೆ ಅವ್ರು ಗೆದ್ದಿದ್ದಾರೆ ಅದರಲ್ಲಿ ಸಮಸ್ತ ಸಿದ್ದೇಶ್ವರ್ ಬ್ಯಾಂಕ್ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ ಬಟ್ ಅದರಲ್ಲಿ ನಾನು ನೇರವಾಗಿ ಏನೂ ಪಾಲ್ಗೊಂಡಿಲ್ಲ ಆದರೆ ಬ್ಯಾಂಕಿನ ದೃಷ್ಟಿಯಿಂದ ಚುನಾವಣೆ ಮಾಡಬಾರ್ದು ಅವಿರೋಧ ಆಯ್ಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದೆ ಅನಿವಾರ್ಯವಾಗಿ ಆಗಲಿಲ್ಲ ಆದರೆ ಹಳೆ ಪೆನ್ನಲ್ಲಿಗೆ ಸಪೋರ್ಟ್ ಮಾಡಿದ್ದು ನಿಜ ಜೊತೆಗೆ ಹೊಸೊಬ್ಬರಿಗೂ ಅವಕಾಶ ಕೊಡ್ರಿ ಅಂತ ಇವತ್ತು ಗೆದ್ದವರಲ್ಲಿಯೂ ಕೂಡ ಬಂದಿದ್ರು ಅವರಲ್ಲಿ ನಾನು ಮನವಿ ಮಾಡಿದ್ದೀನಿ ನಿಮ್ಮ ಮುಂದಿನ ಮತ್ತು ಆ ಬ್ಯಾಂಕು ಭವಿಷ್ಯದಲ್ಲಿ ಒಂದು ಒಳ್ಳೆ ಬ್ಯಾಂಕ್ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಾಮರಸ್ಯ ಕಾಪಾಡಿಕೊಡ್ರಿ ಭಿನ್ನಾಭಿಪ್ರಾಯ ಮಾಡಬೇಡಿ ಯಾಕಂದ್ರೆ ಬ್ಯಾಂಕ್ ಅಂದ್ರೆ ಬಹಳ ಒಂದು ಸೂಕ್ಷ್ಮವಾದಂತ ಸಂಸ್ಥೆ ಅದು ಸ್ವಲ್ಪ ಆಗಿದ್ರು ಬಹಳ ಅಪಪ್ರಚಾರ ಆಗ್ತದೆ ಆ ಹಿನ್ನೆಲೆಯಲ್ಲಿ ನಡೆಸ್ಕೊಂಡು ಹೋಗ್ಲಿ ಅಂತೇಳಿ ಎಲ್ಲ ನಿರ್ದೇಶಕರನ್ನ ಕರೆದಿದೆ ನಾನು ಸನ್ಮಾನ ಮಾಡಿ ಕಳಿಸಿದ್ದೀನಿ ಅವ್ರನ್ನೆಲ್ಲ ಅವ್ರ ಫೋಟೋನು ನಿಮ್ಗೆ ಕೊಡ್ತೀನಿ ಎಲ್ಲರೂ ಬಂದಿದ್ರು ಒಬ್ರು ಮಾತ್ರ ಇರಲಿಲ್ಲ ಅವರೆಲ್ಲೋ ಅನಿವಾರ್ಯವಾಗಿ ಹೊರವು ಇವನ್ ಇಬ್ಬರು ಇರಲಿಲ್ಲ ಅಷ್ಟೇ ಸೋ ಆ ಇನ್ನೂ ಉತ್ತಂಗಕ್ಕೆ ಹೋಗಬೇಕು ಬೆಳಿಬೇಕು ಅಂತ ಹೇಳಿ ನನ್ನ ಆಸೆ ಯಾಕಂದ್ರೆ ಒಂದ್ ಕಾಲದಲ್ಲಿ ಬಿಜಾಪುರದಲ್ಲಿ ಅತ್ಯಂತ ಪ್ರತಿಷ್ಠಿತ ಬ್ಯಾಂಕು ಮತ್ತು ಅತ್ಯಂತ ಹಳೆಯ ಬ್ಯಾಂಕ್ ನಮ್ಮ ಬ್ಯಾಂಕಿನ್ಕಿಂತ ಹಳೆ ಬ್ಯಾಂಕು ಬಹು ಮಗು ಕಟ್ಟಿರ್ತಕ್ಕಂಥ ಬ್ಯಾಂಕ್ ಶೆಡ್ಯೂಲ್ ಬ್ಯಾಂಕ್ ಆಗಿ ಬೆಳಿಬೇಕನ್ನೋ ಅಭಿಲಾಷೆ ಅದಕ್ಕೆ ಆದಷ್ಟು ಆ ದಿಶೆಯಲ್ಲಿ ನಾವು ಪ್ರೋತ್ಸಾಹ ಮಾಡ್ತೀವಿ ಜನ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆ ನಾನು ವೈಯಕ್ತಿಕ ಕೃತಜ್ಞತೆಗಳನ್ನು ಕೂಡ ನಾನು ಸಲ್ಲಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಸೋ ಇದನ್ನ ಹೇಳೋ ಸಲುವಾಗಿ ನಾನು ಕರೆದಿದ್ದೆ ಬಟ್ ಇದನ್ನ ಬಿಟ್ಟು ಮತ್ತೇನಾರೆ ತಾವು ಕೇಳ್ತಿದ್ರೆ ಎರಡು ನಿಮಿಷ ತಮ್ಗೆ ಹೇಳಿ

ವೀರ್ ಲಿಂಗಾಯತ್ ವೀರ್ಶೈವ್ ಧರ್ಮದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತಾ ಇದೆ ವೀರ್ಶೈ ಲಿಂಗಾಯತ್ ಅಂತಕ್ಕಂಥದ್ದು ಇದು ಬಹಳ ದುರಾದೃಷ್ಟಕರ ಯಾಕಂತಂದ್ರೆ ಲಿಂಗಾಯತ್ರು ನಾವು ವೀರ್ಶೈವ್ರೆ ವೀರ್ಶೈವರು ಲಿಂಗಾಯತ್ ಬಟ್ ಈಗ ನಾನೇನು ವಿನಂತಿ ಮಾಡ್ಕೊಳ್ತೀನಿ ಅಂದ್ರೆ ಬಸವಣ್ಣನವರು ಬಹಳ ದೊಡ್ಡ ರಿಫಾರ್ಮ್ ಮಾಡಿದಾರೆ ಲಿಂಗಾಯತ್ ಸಮಾಜಕ್ಕೆ ಎಲ್ಲರೂ ಆ ಪ್ರಕ್ರಿಯೆಯಲ್ಲಿ ಸೇರಿಕೊಂಡು ಈ ಧರ್ಮ ಕಾಯಕ ಮತ್ತು ದಾಸೋಹ ಮಾಡತಕ್ಕಂಥ ಧರ್ಮ ಅದನ್ನು ಉಳಿಸ್ಕೋಬೇಕಾದ್ರೆ ನಂಬಲ್ಲಿ ಸಾಮರಸ್ಯ ಅವಶ್ಯ ಆದರೆ ಕೆಲವು ಕೆಲವು ಸ್ವಾಮಿಗಳು ಗುಂಪಾಗ್ತಾ ಇರೋದು ದುರಾದೃಷ್ಟಕರ ನಾನು ಎರಡೂ ಕಡೆ ಹೋಗಿಲ್ಲ ಈರ್ಷ್ಯರ ಕಡೆನೂ ಹೋಗಿಲ್ಲ ಲಿಂಗಾಯತರ ಕಡೆನೂ ಹೋಗಿಲ್ಲ ಎಲ್ಲರೂ ಸೇರ್ಕೊಂಡು ಹೋಗ್ರಿ ಅನ್ನೋದು ನನ್ನ ವಿನಂತಿ ಬಂದು ಎರಡನೇದು ಕನ್ನೇರಿ ಮಠಗಳ ಸ್ವಾಮಿಗಳ ಬಗ್ಗೆ ಬಸವನ ಬಾಗೇವಾಡಿಯಲ್ಲಿ ಏನೋ ಸ್ಟ್ರೈಕ್ ಆಗಿದೆ ಅಂತಕ್ಕಂಥದ್ದು ಹೇಳಿದರು ಅದು ನಾನೆಲ್ಲ ನನ್ನ ಬಸವನ ಬಾಗೇವಾಡಿ ಜನರಲ್ಲಿ ನಿವೇದನೆ ಮಾಡ್ಕೊಳ್ತೀನಿ ಈ ಥರ ಆಕ್ರೋಶಕ್ಕೆ ಅವ್ರದಿಂದ ಏನೋ ಒಂದು ಮಾತು ತಪ್ಪಾಗ್ಯದಂತ ತಮಗೆ ಭಾವಿಸಿದ್ರೂ ಕೂಡ ಅದನ್ನು ಅಷ್ಟರ ಮಟ್ಟಿಗೆ ದೀರ್ಘಕ್ಕೆ ಕೊಯ್ತಕ್ಕಂಥ ವಿಚಾರ ಅಲ್ಲ ಅದನ್ನು ಮತ್ತು ಭಾಳ ಆಡು ಭಾಷೆಯಲ್ಲಿ ಕನ್ನೇರಿ ಗುರುಗಳು ಮಾತನಾಡ್ತಾರೆ ಮತ್ತು ಭಾಳ ದೊಡ್ಡ ಕೆಲಸ ಅವರು ಕೋಲಾಪುರದಲ್ಲಿ ಇಲ್ಲಿಂದ ಹೋಗಿ ಆ ಮಠದ ಜೀರ್ಣೋದ್ಧಾರ ಮಾಡಿದ್ದಾರೆ ಅದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ರೈತರಿಗೆ ಏನೇನು ಆಗಬೇಕು ಆ ದೃಶ್ಯದಲ್ಲಿ ಅವ್ರ ಭಾಳ ಪ್ರಯತ್ನ ಇದೆ ಆ ಕೊಡುಗೆ ಕೂಡ ನಾವು ನೋಡಬೇಕಾಗ್ತದೆ ಅದನ್ನು ನೋಡಿಕೊಂಡು ನಾವೆಲ್ಲರೂ ಅವರು ಇನ್ನೊಂದು ಅವ್ರದ್ದೊಂದು ಮಠ ಒಳ್ಳೆ ರೀತಿಯಿಂದ ಬಸವಣ್ಣ ಬಾಗೇವಾಡಿ ಕಟ್ತಾ ಇದ್ದಾರೆ ಬಸವಣ್ಣನವ್ರನ್ನ ಇಟ್ ಇಟ್ಕೊಂಡೇ ಆ ವಿಚಾರವನ್ನು ಅವರು ಬೆಳೆಸ್ತಾ ಇದ್ದಾರೆ ಅವ್ರ ಸಂಬಂಧ ಅವರು ನಮ್ಮ ಜಿಲ್ಲೆಯವರು ಅಕಸ್ಮಾತ್ ಏನಾದರೂ ಒಂದು ಗ್ರಹಿಕೆ ಆಗಿದ್ರೆ ಅದನ್ನು ಯಾವುದು ಜನ ಅಷ್ಟು ದಿಲ್ಗಿಕ್ಕೆ ಹೋಗತಕ್ಕಂಥದ್ದು ಅವಶ್ಯಕತೆ ಇಲ್ಲ ಹೇಳಿ ನಾನು ಭಾವಿಸ್ತೀನಿ ಇಷ್ಟು ಮಾತ್ರ ನಾನು ಪ್ರತಿಕ್ರಿಯೆ ನೋಡಿ ನಿರ್ಬಂಧ ಹೇರ್ತಕ್ಕಂಥದ್ದು ಸರಿನೋ ತಪ್ಪು ಅನ್ನೋಕ್ಕಿಂತಲೂ ಈಗ ಭಾಳ ಜನ ಭಾಳ ಮಾತಾಡಿದ್ದಾರೆ ರಾಜಕಾರಣಿಗಳೇ ವಿಶೇಷವಾಗಿ ನಾವು ಭಾಳ ಮಾತನಾಡ್ತೀವಿ ಈಗ ನಮ್ಮಲ್ಲೂ ನಿರ್ಬಂಧನೇ ಹೇರ್ಬೇಕು ಏನೋ ಒಂದು ಸರ್ತಿ ಎಲ್ಲೋ ಯಾವಾಗೂ ಅವ್ರ ಪ್ರಾಯಶ ಸಾಂಗ್ಗಳು ಒಂದು ಅರವತ್ತು ಅರವತ್ತೈದು ವಯಸ್ಸು ಇರಬೇಕು ಯಾವಾಗೂ ಒಂದು ಸಣ್ಣ ತಪ್ಪಾದ್ರೆ ಅದಕ್ಕೆ ನಿರ್ಬಂಧನ ತನಕ ಹೋಗಿದ್ರಾಗ ಇಲ್ಲ ನಾನು ಸರ್ಕಾರಕ್ಕೂ ವಿನೇ ನಿವೇದನೆ ಮಾಡ್ಕೊಳ್ತೀನಿ ಈ ವಿಚಾರ ಇಲ್ಲಿಗೆ ಮುಗಿಸೋದು ಒಳ್ಳೇದು ಅಶ್ಲೀಲ ಪದ ಬರಬಾರ್ದು ಅಂತ ನಾನೇ ಹೇಳ್ತಾ ಇದ್ದೀನಿ ಅದು ನನ್ನ ಬಾಯಿನಿಂದನೂ ಬರಬಾರ್ದು ಸಾಂಗ್ಗಳಾದರೂ ಬರಬಾರ್ದು ಬೇರೆಯವರಿಂದ ಬರಬಾರ್ದು ಆದರೆ ಒಂದು ಪದ ಬಂತು ಅಂತೇಳಿ ನೂರು ಪದ ನಾವು ಉಪಯೋಗ ಮಾಡ್ತಕ್ಕಂಥದ್ದು ಸರಿಯಲ್ಲ ಅದನ್ನು ಅಲ್ಲಿಗೆ ಮುಗಿಸ್ಬಿಡ್ಬೇಕು ಈಗ ಪದಗಳು ಬಹಳ ಹೋಗ್ಯಾವ ಈಗ ನನ್ನ ಮೇಲೆ ಬಂದಿದ್ದ ಪದ ನೀವು ಕೇಳಿದ್ರೆ ನೀವೇ ಕೂಡುದಿಲ್ಲ ನೀವು ಅದನ್ನ ಟೆಲಿಕಾಸ್ಟ್ ಮಾಡಿರಿ ನಾನು ಎಲ್ಲಿ ಎಲ್ಲಿ ನಾನು ಎಲ್ಲಿಲ್ಲ ನಿನ್ನ ಸ್ವಾಮೀಜಿಗಳ ಕಿಂತೂ ಮ್ಯಾಲ ಇದ್ದೀವಿ ನಾವು ಒಬ್ಬರು ಮಂತ್ರಿ ಆಗಿವೆ ನೋಡ್ರಿ ರಾಜಕಾರಣಿಗಳು ಮಾಡ್ಕೋಬಾರ್ದು ಸ್ವಾಮಿಗಳು ಮಾಡ್ಕೋಬಾರ್ದು ಮತ್ತು ಯಾರು ವೈಯಕ್ತಿಕ ನಿಂದನೆ ಮಾಡಬಾರ್ದು ನಾನು ರಾಜಕಾರಣಿಗಳು ಮಾಡಬಾರ್ದು ಸ್ವಾಮಿಗಳು ಮಾಡಬಾರ್ದು ಏನ್ ಮುಖ್ಯಮಂತ್ರಿಗಳ ಕೃಪಾ ಕಾರ್ಯಕ್ರಮ ನಾನಿಲ್ಲ ಅಂತ ಹೇಳಿದ್ನಲ್ಲ ನೋಡಿ ಮುಖ್ಯಮಂತ್ರಿಗಳಿಗೂ ಕರೀತಾರೆ ಮಂತ್ರಿಗಳಿಗೂ ಕರೀತಾರೆ ಮತ್ ನಾವು ಎರಡು ಕಡೆ ಹೋಗ್ಬೇಕಾಗ್ತದೆ ಈಗ ಲಿಂಗಾಯತರು ಆ ಸಮಾವೇಶ ಪ್ರಾರಂಭ ಆಗಿದ್ದ ಬಾಗೇವಾಡಿಯಿಂದೆ ನಾನೇ ಮುಂದಿಂತ್ ಮಾಡಿದಿನ ನಾನೇನ್ ವೀರಶೈವರುನ ಲಿಂಗಾಯತ ಬೇರೆ ಮಾಡಬೇಡಿ ಕೌಲ್ ದಾರಿಗ್ ಹೋಗೋದ್ ಬೇಡ ಅಂತ ನಿವೇದನೆ ಮಾಡ್ಕೊಂಡಿದೀನಿ ಅಷ್ಟೇ ಯಾಕಂತಂದ್ರೆ ವೀರ್ಶೈವ್ ಲಿಂಗಾಯತರಲ್ಲಿ ಬಹಳಷ್ಟು ಜನ ಬಡವರಿದ್ದಾರೆ ಇನ್ನ ಅವ್ರನ್ನ ಬೆಳೆಸ್ತಕ್ಕಂಥದ್ದು ಅವ್ರಿಗೆ ವಿದ್ಯಾದಾನ ಕೊಡ್ತಕ್ಕಂಥದ್ದು ಮತ್ತು ಲಿಂಗಾಯತ್ ಸಮಾಜವನ್ನು ನಂಬಿ ಬೇರೆ ಸಮಾಜಗಳು ಆ ಕಾಲದಲ್ಲಿ ಬಸವಣ್ಣನ ಮಾತು ಕೇಳಿ ಪರಿವರ್ತನೆ ಆದಂತವರಿಗೂ ನ್ಯಾಯ ಧರ್ಮದ ಒಂದು ಕರ್ತವ್ಯ ಅದು ಸಮಾಜದಲ್ಲಿ ಒಳ್ಳೇದೇನಿದೆ ಅದನ್ನು ನಂಬ ಇನ್ನ ನಾವು ಏನೇ ಪ್ರತಿಪಾದನೆ ಮಾಡಿದ್ರು ಸಮಾಜಕ್ಕೆ ದೇಶಕ್ಕೆ ಒಳ್ಳೆಯದೇನಾಗ್ತದೆ ಅದನ್ನ ನಾವು ಮಾಡಬೇಕು ಈ ಜಗತ್ತಿನಲ್ಲಿ ಕೆಲವು ದೇಶದಲ್ಲಿ ಒಂದೇ ಭಾಷೆ ಒಂದೇ ಜಾತಿ ಅದ ನಮ್ಮಲ್ಲಿ ನೂರಾರು ಜಾತಿ ನೂರಾರು ಭಾಷೆ ಆಗಿ ಇವತ್ತು ನಮ್ಮ ಮನಸ್ಸುಗಳನ್ನ ನಾವೇ ಹೊಡ್ಕೊಳ್ತಾ ಇದ್ದೀವಿ

ಸ್ವಲ್ಪ ನೂರು ಕೋಟಿಯಿಂದ ನೂರ ಐವತ್ ಕೋಟಿ ಹೋಗ್ಬೋದೆ ಅಥವಾ ಇನ್ನೂರ್ ಕೋಟಿ ಹೋಗ್ಬೋದೆ ಬೇರೆಯವ್ರ ಐದ್ನೂರ್ ಕೋಟಿ ಖರ್ಚು ಮಾಡೋದನ್ನ ಇಲ್ಲ ಅದ್ರ ಅರ್ಧದಲ್ಲ ಅದಕ್ಕಿಂತಲೂ ಕಡಿಮೆ ಖರ್ಚದಲ್ಲಿ ಇಲ್ಲಿ ಆಗ್ತದೆ ಅದನ್ನ ನೀವು ಆದ್ಯತೆ ಮೇರೆಗೆ ಪರಿಗಣನೆಗೆ ತಗೊಳ್ರಿ ಅಂತ ಹೇಳಿದಿನಿ ಮತ್ತು ಜಿಲ್ಲಾ ಮಂತ್ರಿಗಳು ಕೂಡ ಹೇಳಿದ್ದಾರೆ ಕ್ಯಾಬಿನೆಟ್ನಲ್ಲಿ ನಾನು ಇದೇ ಜಿಲ್ಲಾ ಮಂತ್ರಿಗಳು ಕೂಡ ಹೇಳಿದ್ದಾರೆ ಇಲ್ಲ ಇಲ್ಲಿ ಪಿ ಪಿ ಮಾಡೋದು ಬೇಡ ನಾವು ಗೋರ್ಮೆಂಟೇ ಮಾಡೋಣ ಅಂತೇಳಿ ಜಿಲ್ಲಾ ಮಂತ್ರಿಗಳು ಕೂಡ ನನ್ನ ಎದುರಿಗೆ ಪ್ರತಿಪಾದನೆ ಮಾಡಿದ್ದಾರೆ ನನಗ್ ಗೊತ್ತಿಲ್ಲ ನೋಡಿ ಅವ್ರು ಯಾವ ದೃಷ್ಟಿ ಅವ್ರು ನೀವು ಅವ್ರಿಗೆ ಕೇಳಿ ನನಗ್ ಗೊತ್ತಿರೋ ಮಟ್ಟಿಗೆ ಯಾರು ಕುಮ್ಮ ಕೊಟ್ಟಿಲ್ಲ ಇದು ಸ್ವಯಂ ಪ್ರೇರಣೆಯಿಂದ ನಡೀತಕ್ಕಂತ ಒಂದು ಪ್ರತಿಭಟನೆ ಯಾರು ಇದಕ್ ಹಂಗಾದ್ರೆ ನಾನೇ ಮಾಡ್ಬೇಕಂತ ಹೇಳಿ ಕಿಸಿಂದ ಮೂರ್ ಸರ್ತಿ ಅಸೆಂಬ್ಲಿನಲ್ಲಿ ಇದೇ ಸಿದ್ದರಾಮಯ್ಯ ಅವ್ರ ಮುಖ್ಯಮಂತ್ರಿ ಇದ್ದಾಗ ಕೇಳಿದೀನಿ ನಾನು ಅದನ್ನು ನೆನಪು ಮಾಡಿದೀನಿ ಮುಖ್ಯಮಂತ್ರಿಗಳಿಗೆ ಈಗ ನಿನ್ನಿಲ್ಲ ಮೊನ್ನೆ ಏನು ಮುಖ್ಯಮಂತ್ರಿಗಳು ಎಲ್ಲಾ ಸಚಿವರು ಸಭೆ ಕರೆದಿದ್ದರು ಅವತ್ತು ನಾನು ಮನವರಿಕೆ ಮಾಡಿ ಪ್ರಯತ್ನ ಮಾಡೇ ಬಂದಿದ್ದೀನಿ ಅದು ಮುಖ್ಯಮಂತ್ರಿಗಳ ವಿವೇಚನೆ ಬಿಟ್ಟಿದ್ದು ಮೆಡಿಕಲ್ ಕಾಲೇಜ್ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ಗೂ ನಾನು ಹೇಳಿದ್ದೀನಿ ಅವರು ಒಪ್ಪಿದ್ದಾರೆ ಅಲ್ಲೇ ಲಕಿಲಿ ಜಿ ಪರಮೇಶ್ವರ್ ಅವರಿದ್ರು ಅವರು ಮೆಡಿಕಲ್ ಕಾಲೇಜ್ ನಡ ಅವ್ರಿಗೂ ಹೇಳಿದ್ದೀನಿ ಅವರು ಒಪ್ಪಿದ್ದಾರೆ ನೋಡಿ ಪಿ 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 ಮಾಡೆಲ್ನಲ್ಲಿ ಮಾಡ್ಬೇಕಂತಕ್ಕಂತ ನಿರ್ಣಯ ನಮ್ಮ ಸರ್ಕಾರ ಬಂದಮೇಲೆ ಆಗಿಲ್ಲ ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಇದು ನಿರ್ಣಯ ಮರು ಮರುಪರಿಶೀಲನೆ ಮಾಡಿ ಮರು ಪ್ರಸ್ತಾವನೆಯನ್ನ ಸಲ್ಲಿಸಬೇಕಾದಂತ ಅನಿವಾರ್ಯತೆ ಇದ್ದೇ ಇದೆ ಕಾನೂನು ಪ್ರಕ್ರಿಯೆ ಮೇಲೆ ಅದು ಸರಳವಾಗಿ ಮಾಡಬಹುದು ಏನ್ರಿ ಎಲ್ಲಿ ಧರಣಿ ಕುತ್ತವ್ರು ಅಪರಾಧಿ ನಿರಪರಾಧಿ ಹೆಂಗಿರ್ತಾರೆ ಅದು ಅವ್ರ ಉದ್ದೇಶ ಕಾಲೇಜ್ ಆಗ್ಲಿ ಅನ್ನೋದು ಇರ್ತದೆ ವಿನಾ ಬೇರೆ ಅವ್ರನ್ನ ಆ ರೀತಿ ನಾವು ಸಂಬೋಧಿಸುದು ಸರಿಯಲ್ಲ ಪ್ರತಿಭಟನೆ ಯಾರೇ ಮಾಡಿದ್ರು ಕೂಡ ಒಂದು ಬೇಡಿಕೆ ಇಟ್ ಮಾಡಿರ್ತಾರೆ ವಿನಾ ಅದ್ರ ಬಗ್ಗೆ ನಾವು ಸಂಬೋಧನೆ ಆಗಲ್ಲ ಈ ಸಚಿವರ ಕೈಮಾಡ ರ ಇಲ್ಲ ಇಲ್ಲಿ ನೋಡಿ ಈಗ ಪದ ಯಾರಿಂದಾದ್ರು ಒಂದ್ಸರ್ತಿ ಅಪಭ್ರಂಶ ಆಗಿ ಹೋದಾಗ ಅದನ್ನ ಎಷ್ಟೋ ಜನ ತಿಳ್ಕೊಂಡು ಆಮೇಲೆ ತಿತ್ಕೊಂಡಿಲ್ವಾ ತಪ್ಪಿ ಹೋಗಿರ್ತಾವನ್ನೊಂದ್ಸರ್ತಿ ಮತ್ತ ಅವರು ಯಾವಾಗ್ಲೂ ಆಡ್ ಭಾಷೆಯಲ್ಲಿ ಮಾತನಾಡ್ತಾರೆ ನಮ್ಮಂದ್ರೆ ಹಳ್ಳಿ ಭಾಷೆಯಲ್ಲೇ ಮಾತಾಡ್ತಾರ ಕನೇರಿ ಶ್ರೀಗಳು ಹಾಗೇನು ನಾನು ಅದನ್ನ ನಾನು ಸಮರ್ಥನೆ ಮಾಡ್ತೀನತ್ತಲ್ಲ ಆದ್ರೆ ಅದನ್ನ ಇಷ್ಟರ ಮಟ್ಟಿಗೆ ಒಯ್ದು ಯಾಕಂದ್ರೆ ಅವ್ರು ಬೇರೆ ಕೆಲಸಗಳೇನದಾವ ಇವತ್ತು ಕೃಷಿ ಸಮಾಜಕ್ಕಾಗ್ಲಿ ಮತ್ತು ವ್ಯವಸಾಯ ಮಾಡೋದ್ರಲ್ಲಾಗಲಿ ಸಾಕಷ್ಟು ಪ್ರಗತಿಯನ್ನ ಕನ್ನೇರಿ ಮಠದಲ್ಲಿ ಮಾಡಿದ್ದಾರೆ ಅದನ್ನು ಗಣನೀಯದಲ್ಲಿ ಇಟ್ಕೊಂಡು ನಾವು ಪ್ರತಿಕ್ರಿಯೆ ಕೊಡೋದು ಸೂಕ್ತ ಅನ್ನಿಸ್ತದೆ ನೋಡ್ರಿ ಈಗ ನಾನು ಅದು ಯಾವ ರೀತಿ ಅನ್ನೋದು ನನಗೆ ಗೊತ್ತಿಲ್ಲ ಇದು ಒಂದು ಸು ಡೆವಲಪ್ಮೆಂಟ್ ಇದು ನನಗೆ ಗೊತ್ತಿಲ್ಲ ನಾನು ಅದನ್ನು ಕೇಳಿ ತಿಳ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ ನಾನು ಆ ವಿಷಯ ಪ್ರಸ್ತಾಪ ಮಾಡತಕ್ಕಂಥ ಅವಕಾಶ ನನಗಿಲ್ಲ ಅದನ್ನ ನೀನೇ ಮಾಡಿದ್ರು ಮುಖ್ಯಮಂತ್ರಿಗಳು ಪಿ ಸಿ ಸಿ ಅಧ್ಯಕ್ಷರು ಹೈಕಮಾಂಡ್ ಅವ್ರೇನು ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾವೆಲ್ಲ ಬದ್ದಿರ್ತೀವಿ ಅದಕ್ಕೆ ಆಲ್ರೆಡಿ ನಿಮ್ಮ ಜೊತೆ ಹಿಂದಿನ ಸರ್ತಿ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟೀನಿ ಆ ವಿಷಯ ಈಗ ಮತ್ತೆ ಪುನಃ ಪ್ರಸ್ತಾಪ ಮಾಡೋದ್ರಲ್ಲಿ ಅರ್ಥಿಲ್ಲ ಆದರೆ ಈಗ ಏನೇ ಇದ್ದರೂ ಕೂಡ ಸಂಪುಟ ವಿಸ್ತರಣೆ ಆಗಲಿ ಪುನರ್ರಚನೆ ಆಗಲಿ ಅದು ಮುಖ್ಯಮಂತ್ರಿಗಳು ಪಿ ಸಿ ಅಧ್ಯಕ್ಷರು ಹೈಕಮಾಂಡ್ ಇದ್ದಾರೆ ಥ್ಯಾಂಕ್ ಯು